ಫ್ರೆಂಡ್ಸ್, ನನಗೆ ಗೊತ್ತಿರೋ ವಿಷಯಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋದು ತುಂಬ ಇದೆ. ಏನೇನಂತಲೂ ಹೇಳ್ತೀನಿ. ಇವಾಗ ನೆಕ್ಸ್ಟ್ ನಾನು ಏನು ಹಾಕ್ತೀನಿ ಅಂತ. ಡೇಟ್ ಬಂದಾಗ ಬಟ್ಟೆ ಕಲೆ ಆಗಿಬಿಡುತ್ತಲ್ಲ, ಅದನ್ನು ಕಲೆ ಉಳಿಯದಂಗೆ ಏನು ಹಚ್ಚಿ ವಾಶ್ ಮಾಡಬೇಕು ಅಂತ ಅದೊಂದು ಹೇಳ್ತೀನಿ. ಆಮೇಲೆ ಇಂಕ್, ಪೆನ್ನಿಗಿರೋದು ಇಂಕು ಬಟ್ಟೆ ಪ್ಯಾಂಟಿಗೂ ಶರ್ಟಿಗೆಲ್ಲ ಇಳಿಯುತ್ತಲ್ಲ, ಅದನ್ನು ತುಂಬ ಜನ ಒಗೆದೇ ಬಿಡ್ತಾರೆ. ನಾನು ಕೂಡ ಮುಂಚೆ ಒಗೆದಿದ್ದೆ. ಇದು ನಂದು ಇವೆರಡು ಓನ್ ನಾವು ಕಂಡು ಹಿಡಿದಿರೋದು. ಒಂದು ನನ್ನ ಅಕ್ಕ, ಅದು ಹೇಳ್ದಲ್ಲ ಡೇಟ್ ಬಂದಾಗ ಕ್ಲೀನ್ ಮಾಡೋದು ಹೇಗೆ ಅಂತ, ಅದನ್ನು ಅಕ್ಕ ಕಂಡುಹಿಡಿದ್ರು. ಆಮೇಲೆ ಇದು ಜೀನ್ಸ್ ಪ್ಯಾಂಟ್ ಮಷಿನ್ಗೆ ಹಾಕಿದಾಗ ಇಂಕ್ ಇಳಿದ್ಬಿಟ್ಟಿತ್ತು. ಅದು ಹ್ಯಾಗೆ ಕ್ಲೀನ್ ಮಾಡೋಕ್ಕಂತ ಅದೊಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ. ಅದು ಹೇಗೆ ಅಂತ ನಾನೇ ಕಂಡುಹಿಡ್ತೀನಿ. ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಸಮಯ ಸಿಕ್ಕಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಕಾಳು ಧಾನ್ಯಗಳಿರುತ್ತಲ್ಲ, ಅದರಲ್ಲಿ ಹುಳ ಎಲ್ಲ ಆಗಬಾರ್ದು ಅಂದರೆ ಯಾವ ಥರ ನಾವು ಸಂಗ್ರಹ ಮಾಡಿ ಇಟ್ಕೋಬೇಕು ಹುಳ ಆಗದಾಗೆ ಅಂತ. ಇವಾಗ ಮಳೆ ಎಲ್ಲ ಬರ್ತಿದೆ, ಇಂಥ ಸಮಯದಾಗ ಹೇಗೆ ಇಟ್ಕೋಬೇಕು ಅಂತ ಅದು ಕೂಡ ನಿಮಗೆ ಹೇಳ್ತೀನಿ. ಸೊ ನನಗೆ ಸ್ವಲ್ಪ ಸಮಯದ ಅಭಾವ ಇರುತ್ತೆ, ನಾನು ಸಮಯ ಸಿಕ್ಕಾಗ ಹಾಕ್ತೀನಿ. ಸೊ ನಿಮ್ಮ ಸಪೋರ್ಟ ನಮ್ಮ ಮೇಲೆ ಇರಲಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ಏನಾಗ್ಬಿಡ್ತು ಅಂದರೆ, ನಾನು ಪನ್ನೀರ್ಲಿಂದ ಏನೇನು ಮಾಡ್ಬೇಕಂತ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಪನ್ನೀರ ಜಾಸ್ತಿ ಇತ್ತು, ಅಂದರೆ ಹಾಲು ಒಡೆದು ಹೋಗಿತ್ತು. ಅದು ಒಂದು ಮೂರು ಲೀಟ್ರಷ್ಟು ಹಾಲಿತ್ತು, ಅದೆಲ್ಲ ಒಡೆದು ಹೋಗಿತ್ತು. ಅದರ್ಲಿಂದ ನಾನು ಪನ್ನೀರ್ ಮಾಡ್ಕೊಂಡಿದ್ದೀನಿ. ಅದನ್ನು ಏನು ಮಾಡಬೇಕಪ್ಪ ಅಂತ ನನಗೆ ಗೊತ್ತಾನೇ ಆಗ್ತಾಯಿರಲಿಲ್ಲ. ಸೊ ಇವಾಗ ನಾನು ಒಂದು ಹೊಸ ರೆಸಿಪಿ ಮಾಡಿದ್ದೀನಿ. ಅದು ಹೇಗಾಗಿದೆ ಏನು ಅಂತ ನನಗೂ ಇನ್ನೂ ಗೊತ್ತಿಲ್ಲ. ಸೊ ಮಾಡಿದ್ದೀನಿ, ನಿಮಗೆಲ್ಲ ತೋರಿಸ್ತೀನಿ ಹೇಗೆ ಮಾಡಿದ್ದೀನಿ ಅಂತ. ಚೆನ್ನಾಗಿ ಬಂದರೆ ಮತ್ತೆ ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಇವಾಗ ಅಷ್ಟೇ ನಾನು ಹೇಗೆ ಹೇಗೆ ಮಾಡೀನಿ ಅಂತ ಜಸ್ಟ್ ಮಾಡಿದ್ದೀನಿ, ತೋರಿಸ್ತೀನಿ. ಸೊ ಇಲ್ಲಿ ನನ್ನ ಮಗಳು ಕರಿತಾ ಇದ್ದಾಳೆ ಅವನ್ನೆಲ್ಲ. ಆಮೇಲೆ ಅವನ್ನೆಲ್ಲ ಜಾಮೂನ್ ಥರ ಮಾಡ್ಕೊಂಡು ಬಿಟ್ಟಿದ್ದೀವಿ ಪನ್ನೀರು. ಅದರಲ್ಲಿ ಏನೇನು ಹಾಕಿದ್ವಿ ಅಂದರೆ ಮ್ಯಾಗಿ ಮಸಾಲ ಹಾಕ್ಕೊಂಡ್ವಿ, ಆಮೇಲೆ ಜೀರಾ ಪೌಡ್ರು, ಖಾರ ಪುಡಿ ಖಾರ, ಅಚ್ಚ ಖಾರದ ಪುಡಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಇದನ್ನೆಲ್ಲ ಹಾಕಿ ಕಾರ್ನ್ಫ್ಲೋರು ಮತ್ತು ಕಡಲೆ ಹಿಟ್ಟು ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ವಿ. ಕಲಸಿ ನಾನು ರೌಂಡ್ ರೌಂಡಾಗಿ ಮಾಡಿದ್ದೀನಿ, ಅಂದರೆ ಜಾಮೂನ್ ಥರ ಮಾಡಿದ್ದೀನಿ. ಮಾಡಿ ಇವಾಗ ಎಣ್ಣೆಯಲ್ಲಿ ಕರಿತಾ ಇದ್ವಿ. ಅದನ್ನೆಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮಾಡಿದೆ, ಹೇಗೆ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಇವಾಗ ನಾನು ತೋರಿಸ್ತೀನಿ ನೋಡಿ ಹಾಗಾಗಿದೆ ಅಂತ.
ನೋಡಿ, ಇದು ಜಾಮೂನ್ ಥರ ಆಗಿದೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ರೆಡಿ ಆದಮೇಲೆ ತಿಂದು ನೋಡಬೇಕು ಹೇಗೆ ಬಂದಿದೆ ಅಂತ. ಇದು ನಾನು ಓನಾಗಿ ಮಾಡಿರೋದು. ನೋಡೋಣ ಹೇಗೆ ಬಂದಿದೆ ಅಂತ. ಇದು ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಅಂತ. ಇದು ನೋಡಿ, ಕರಿಬೇವು ಹಾಕಿದ್ವಿ. ಇವಾಗ ಈರುಳ್ಳಿ ಈರುಳ್ಳಿ ಹಾಕ್ತಾಯಿದ್ವಿ. ಇದು ಎರಡಿದೆ ಇದರಲ್ಲಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈರುಳ್ಳಿದು. ಇದು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗಳು ಹೇಗೆ ಆಟ ಆಡ್ತಿದ್ದಾಳೆ ಅದ್ರ ಜೊತೆಗೆ. ಇವಾಗ ನಾನು ಏನೇನು ಇಟ್ಕೊಂಡಿದ್ದೇನೆ ಅಂದರೆ, ಇದು ಕೆಂಪು ಖಾರ ಅದಕ್ಕೆ ಹಾಕೋಕೆ ಅಂತ, ಇದು ಸೋಯಾ ಸಾಸ್ ಇದೆ, ಆಮೇಲೆ ಸ್ಪೈಸಿ ಸಾಸ್ ಇದು, ಆಮೇಲೆ ಇದು ಕಾರ್ನ್ಫ್ಲೋರು ಒಂದು ಎರಡು ಸ್ಪೂನಷ್ಟು, ಅದು ಒಂಥರ ಗ್ರೇವಿ ಬರಬೇಕಲ್ಲ ಅದಕ್ಕೋಸ್ಕರ ಹಾಕ್ತಾ ಇರೋದು. ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ಸೋಯಾ ಸಾಸ್ ಸಾಕು ಸಾಕು ಸೋಯಾ ಸಾಸ್ ಹಾಕಾಯಿತು. ಮತ್ತು ಇದು ಟೊಮೆಟೊ ಸಾಸ್ ಹಾಕಾಯಿತು, ಕೆಚಪ್, ಮತ್ತೇನು ಖಾರ. ಇವಾಗ ಇದು ಅಚ್ಚ ಖಾರದ ಪುಡಿ, ಅಂದರೆ ಇದು ಖಾರ ಇದೆ ನೋಡ್ಕೊಂಡು ಹಾಕಬೇಕು. ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ವಿ, ಇನ್ನೂ ಸ್ವಲ್ಪ ಹಾಕು ನಡೀತದೆ. ನಮ್ಮ ಮನೆಯಲ್ಲಿ ಖಾರ ಜಾಸ್ತಿ ತಿನ್ನೋದ್ರಿಂದ ಒಂಚೂರು ಜಾಸ್ತಿನೇ ಹಾಕ್ಕೊಂಡ್ವಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಅದು ಸ ಮೊದಲು ತಿರುಕೋ, ಎಲ್ಲ ಕಲಿಸ್ಕೊಂಡು ಬಿಡಬೇಕಿದು. ನಾವು ಹಾಕಿದ್ವೆಲ್ಲ ಖಾರ, ಉಪ್ಪು, ಆಮೇಲೆ ಕೆಚಪ್ಪು, ಮತ್ತೇನು ಸೋಯಾ ಸಾಸ್. ಓಕೆ, ಇದೇನು ಕಾರ್ನ್ಫ್ಲೋರ್, ಇದು ಕಾರ್ನ್ಫ್ಲೋರು. ಇದೊಂದು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಗ್ರೇವಿ ಜಾಸ್ತಿ ಬರಲಿ ಅಂತ ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ನೀರಿಗೆ ಒಂದು ಎರಡು ಸ್ಪೂನ್ ಹಾಕಿಬಿಡು, ಒಂದು ಎರಡು ಸ್ಪೂನಷ್ಟು ನೀರು ಹಾಕ್ತಾ ಇದ್ದೀರಿ, ಒಂದು ಎರಡು ಸ್ಪೂನಷ್ಟು ಹಾಕಿದ್ವಿ. ನೋಡಿ, ಇದು ಚೆನ್ನಾಗಿ ಗಂಜಿ ಥರ ಆಗಿಬಿಡುತ್ತೆ. ಅಂದರೆ ಯಾವ ಥರ ಅಂದರೆ ಗೋಬಿ ಮಂಚೂರಿ ಎಲ್ಲ ಇರುತ್ತಲ್ಲ ಹೋಟೆಲ್ನಲ್ಲಿ, ಆ ಥರ ಆಗುತ್ತೆ ಇದು.
ಇದಕ್ಕೆ ಬ್ಯಾಡಗಿ ಖಾರ ಹಾಕಬೇಕು, ಸೊ ಕಲರ್ ಚೆನ್ನಾಗಿ ಬರುತ್ತೆ ಅದು.
ನೀರು ಹಾಕ್ಲಾ?
ಹ್ಞೂ, ಹಾಕಿನೂ ಸ್ವಲ್ಪ ನೀರು ಹಾಕಿ, ನೀರು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ಯಾಕಂದರೆ ನೋಡಿ ಜಾಸ್ತಿ ಏನೋ ಗಂಜಿ ಥರ ಆಗಿಲ್ಲ, ಅದಕ್ಕೋಸ್ಕರ. ಓಕೆ, ಇನ್ನೊಂದು ಸ್ವಲ್ಪ ಹಾಕ್ತೇನೆ, ಇನ್ನೊಂದು ಸ್ವಲ್ಪ ಹಾಕ್ತಿದ್ದಾಳೆ. ಸಾಕು ಸಾಕು, ಎಷ್ಟೊಂದು ಸೂಪ್ ಆಗಿಬಿಡ್ತದೆ ಈಗ. ಇದು ಚೆನ್ನಾಗಿ ಕುದಿಬೇಕು, ಯಾಕಂದರೆ ಕಾರ್ನ್ಫ್ಲೋರ್ ಏನು ಹಾಕಿರ್ತೀವಲ್ಲ ಅದು ಒಂಥರ ಕಲರ್ ಶೈನಿಂಗಾಗಿ ಬರುತ್ತೆ ಇದು ಹಾಕಿದ್ಮೇಲೆ. ನೋಡಿ, ಇವಾಗ ನಾವೇನು ರೆಡಿ ಮಾಡಿಟ್ಟಿದ್ವಲ್ಲ ಪನ್ನೀರ್, ಏನದು ಪನ್ನೀರ್ ಬಾಲ್, ಪನ್ನೀರ್ ಬಾಲ್, ಅದನ್ನು ಹಾಕಿ ಚೆನ್ನಾಗಿ ತಿರುಗ್ತಾ ಇದ್ದಾಳೆ ನನ್ನ ಮಗಳು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ರುಚಿ ಮಾತ್ರ ನನಗೆ ಗೊತ್ತಿಲ್ಲ ಹೇಗಾಗಿದೆ ಅಂತ, ನೋಡಿದ್ರೆ ಮಾತ್ರ ಸಖತ್ತಾಗಿದೆ, ತಿನ್ನಬೇಕು ಅಂತಾನೆ ಅನಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಸೊ ನೋಡೋಣ ಹೇಗಾಗಿದೆ ಅಂತ ತಿಂದಮೇಲೆ ನಾನು ನಿಮ್ಗೆ ಹೇಳ್ತೀನಿ ರುಚಿ ಹೇಗಿದೆ ಅಂತ. ಚೆನ್ನಾಗಿ ಅನಿಸ್ತು ಅಂದ್ರೆ ನೀವು ಈ ಥರ ಮಾಡುವಂತ್ರಿ, ಹೇಳ್ತೀನಂತೆ ನಾನು ಹೇಗಾಗಿದೆ ಅಂತ. ನೋಡಿ ರೆಡಿಯಾಗಿದೆ, ಎಷ್ಟೊಂದು ಚೆನ್ನಾಗಿ ಕಾಣ್ತಿದೆ. ಓಕೆ ನೋಡಿ, ಕಂಪ್ಲೀಟ್ ಆಯಿತು ಇವಾಗ. ಮತ್ತು ಇದು ಸ್ಪ್ರಿಂಗ್ ಆನಿಯನ್ ಅಂದರೆ ತಪ್ಪಲೊಳಗಡೆ ಇದು ನಮ್ಮ ಗಾರ್ಡನ್ನಲ್ಲೇ ಆಗಿರೋದಿದು. ಸೊ ಮ್ಯಾಲೆ ಗಾರ್ನಿಷಿಂಗೋಸ್ಕರ ಮ್ಯಾಲೆ ಅಲಂಕಾರ ಮಾಡೋಕೆ ಇದನ್ನು ತೊಗೊಂಡು ಬಂದೀನಿ. ಕಟ್ ಮಾಡಿ ಹಾಕ್ಬಿಡೋದಷ್ಟು. ಇದಕ್ಕೆ ಇನ್ನೊಂದು ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೋಬೇಕು, ನನಗೆ ಮರ್ತೋಯ್ತು. ನೀವು ಅದು ಕೂಡ ಹಾಕ್ಕೊಳ್ಳಿ ಒಂದು ಎರಡು ಸ್ಪೂನಷ್ಟು. ಅದು ಬೆಳ್ಳುಳ್ಳಿ ಇರೋದ್ರೆ ಸಣ್ಣ ಕಟ್ ಮಾಡು. ಬೆಳ್ಳುಳ್ಳಿ ಹಾಕೋದ್ರಿಂದ ರುಚಿ ಚೆನ್ನಾಗಿ ಕೊಡುತ್ತೆ. ನೋಡಿ ಸ್ನೇಹಿತರೆ, ಕಂಪ್ಲೀಟ್ ಆಗಿದೆ. ಇವಾಗ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಸೊ ಆ್ಯಕ್ಚುಲಿ ಇದು ಹೇಳಬೇಕಂದ್ರೆ ಕ್ಯಾಮ್ರಾನಲ್ಲಿ ಕಲರ್ ಕಪ್ಪಾಗಿ ಕಾಣ್ತಿದೆ, ಗೊತ್ತಿಲ್ಲ ಯಾಕೆ ಅಂತ. ಇವಾಗ ಹೊರಗಡೆ ನೋಡಿದ್ರೆ ಸಖತ್ತಾಗಿ ಕಾಣ್ತಿದೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೂಪರಾಗಿದೆ ಫ್ರೆಂಡ್ಸ್, ನೀವು ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ.
ಇದು ಸೋಯಾ ಸಾಸ್, ಇದು ಇದು ಟೊಮೆಟೊ ಕೆಚಪ್. ನೋಡಿ, ಯಾವ್ದು ಬೇಕೋ ಅದನ್ನು ಹಚ್ಕೊಂಡು ತಿನ್ಬೋದು. ಇದು ಸೋಯಾ ಸಾಸ್ನಲ್ಲಿ ಸ್ವಲ್ಪ ಎಳ್ಳು ಹಾಕಿದ್ರೆ ಏನೋ ರುಚಿ ಚೆನ್ನಾಗಿ ಕೊಡುತ್ತೆ. ಸೋಯಾ ಸಾಸ್ ಸ್ವಲ್ಪ ನೀರು ನೀರು ಹಾಕಿದ್ದಲ್ಲ, ಹ್ಞೂ ಸ್ವಲ್ಪ ನೀರು ಇದಿಷ್ಟು ಹಾಕಿ ತಿನ್ನಬೇಕು. ಇದನ್ನು ಹಚ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ, ನೀವು ಕೂಡ ಮಾಡಿ. ಇದು ಪನ್ನೀರ್ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಸೊ ನಾನಿದು ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ನನಗೆ ಏನಾದರೂ ಟೈಮ್ ಸಿಕ್ಕರೆ ಹೇಗೆ ಮಾಡೋದು ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಆ್ಯಕ್ಚುಲಿ ಇದು ಏನೋ ಮಾಡೋಕ್ಕೋಗಿ ಏನೇನೋ ಆಗಿಬಿಡ್ತು, ನನಗೂ ಗೊತ್ತಿರಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಮಾಡಿದ್ದೀನಿ. ನೀವು ಮಾಡಿ ಟ್ರೈ ಮಾಡ್ಬೋದು. ಸೊ ಆ್ಯಕ್ಚುಲಿ ನಾನು ನಿಮ್ಗೆ ಹೇಳಬೇಕಂದ್ರೆ ಇದು ನಾಲ್ಕು ಪ್ಯಾಕೆಟ್ ಮ್ಯಾಗಿ ಮಸಾಲ ಹಾಕಿದ್ವಿ, ಆಮೇಲೆ ಜೀರಾ ಪುಡಿ ಹಾಕಿದ್ವಿ. ಮುಂಚೆ ಹೇಳಿದ್ನಲ್ಲ ನಾನು ನಿಮಗೆ, ಏನದು ಕಾರ್ನ್ಫ್ಲೋರು ಮತ್ತು ಕಡಲೆ ಹಿಟ್ಟು, ಕೆಂಪು ಖಾರ, ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಹಾಕಿದ್ವಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ವಿ. ಇದಿಷ್ಟು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಮಾಡಿರೋದಿದು. ಒಡೆಯೋದಿಲ್ಲ ಕೂಡ, ಎಣ್ಣೆಲಿ ಕರೆದ್ರೆ ಒಡೆಯೋದಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಏನಾದರೂ ಪನ್ನೀರ್ ಹಾಲು ಒಡೆದು ನಿಮ್ಮ ಮನೇಲಿ ಏನಾದರೂ ವೇಸ್ಟ್ ಮಾಡೋ ಬದಲು ಈ ಥರ ಮಾಡಿ, ಸಖತ್ತಾಗಿದೆ. ಮಕ್ಕಳಿಗೂ ಎಲ್ರಿಗೂ ಇಷ್ಟ ಆಯಿತು, ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗಳು ಕೂಡ ಟೇಸ್ಟ್ ಮಾಡ್ತಿದ್ದಾಳೆ, ಸೂಪರಾಗಿದೆ ಅಮ್ಮ ಅಂತ. ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ನಿಮ್ದು ಏನಾದರೂ ಅನಿಸಿಕೆ ಇದ್ದರೆ ನೀವು ಹೇಳ್ಬೋದು. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಅನಿಸಿದರೆ ನೀವು ಹೇಳ್ಬೋದು. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ, ಬಾಯ್ ಫ್ರೆಂಡ್ಸ್.